Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೀರು ಸೋಣೆ ಗಿಡಗಳನ್ನು ಬೇಸಿಗೆಯಲ್ಲಿ ಇಟ್ಕೊಳ್ಳೋದು ಹೇಗೆ, ಅಂದರೆ ಕೇರ್ ಮಾಡೋದು ಹೇಗೆ, ಇದರ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತು ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಈ ಗಿಡಗಳಿಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಇನ್ನೊಂದು channel J H Kannada stories, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನೀರು ಸೋಣೆ ಗಿಡ ಯಾವಾಗಲೂ ಹೂ ಬಿಡುವಂಥ ಗಿಡ, ಮತ್ತು ಇದು ನಾವು ಕಟಿಂಗನ್ನು ನೆಟ್ಟರೂ ಕೂಡ ಬರುವಂಥ ಗಿಡ. ಅಂದರೆ ಇದು ಸೀಡ್ಸಿಂದನೂ ಬೆಳಿಬೋದು ಮತ್ತು ಕಟಿಂಗಿಂದನೂ ಬೆಳಿಬೋದು. ಸೀಡ್ಸು ಈ ಹೈಬ್ರಿಡ್ ವೆರೈಟಿಯಲ್ಲಿ ಸ್ವಲ್ಪ ಕಡಿಮೆ, ಅಂದರೆ ತುಂಬ ಸೀಡ್ಸ್ ಆಗಲ್ಲ. ಅದನ್ನು ನಾವು ಕಟಿಂಗಿಂದನೇ ಬೆಳಿಬೋದು. ಆದರೆ ಕಟಿಂಗನ್ನು ನಾವು ಹಾಕೋವಾಗ ಒಂದಷ್ಟು ಪ್ರೊಸೀಜರನ್ನು ಮಾಡಬೇಕಾಗತ್ತೆ. ನೀವು ನನ್ನ ಚಾನಲ್ನ ಹಿಂದಿನ ವಿಡಿಯೋಗಳಲ್ಲಿ ನೋಡ್ರೆ ನಾನು ಯಾವ ರೀತಿ ಕಟಿಂಗನ್ನು ಹಾಕ್ತೀನಿ ಅಂತ ನೋಡ್ಬೋದು. ಮಳೆಗಾಲದಲ್ಲಿ ಇದರ ಕಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಬೇಸಿಗೆನಲ್ಲಿ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು ಇದನ್ನು ಬೆಳೆಸ್ಕೊಳ್ಳೋದು. ಇದು ಯಾವಾಗಲೂ ಹೂವಾಗತ್ತೆ ನಿಜ, ಆದರೆ ಆ ಗಿಡವನ್ನು ಬೇಸಿಗೆನಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಬೇಸಿಗೆ ಬಿಸಿಲಿಗೆ ಇದು ಹೆದರತ್ತೆ, ಅಂದರೆ ಬಿಸಿಲು ಇದಕ್ಕೆ ಆಗಲ್ಲ. ಹಾಗಾಗಿ ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ಒಂದು ಗಂಟೆ ಕೂಡ ಬಿಸಿಲು ಬರದೇ ಇರೋ ಹಾಗೆ ನಾವು ಅದನ್ನು ನೋಡ್ಕೋಬೇಕು. ಮತ್ತು ನೋಡಿ, ಈ ಕಟಿಂಗನ್ನು ನಾವು ನೆಡ್ತಾನೇ ಇರಬೇಕು. ಅಂದರೆ ಅದನ್ನು ಪದೇ ಪದೇ ನೀವು ತಿಂಗಳ ತಿಂಗಳ ಆ ಕಟಿಂಗನ್ನು ಈ ರೀತಿ ಬೆಳೆದಿರುವಂಥ ಕಟಿಂಗನ್ನು ಈ ರೀತಿ ಕಟಿಂಗನ್ನು ನೀವು ತೆಗೆದು ಮಣ್ಣಲ್ಲಿ ಹಾಕ್ತಾಯಿರಿ. ಈ ರೀತಿ ಯಾವುದಾದ್ರೂ ಒಂದು ಪಾಟ್ ಒಳಗಡೆ ಕೂಡ ನೀವು ಇದನ್ನು ಹಾಕ್ತಾ ಬಂದರೆ ಮತ್ತೊಂದು ಗಿಡ ಆಗಿರುತ್ತೆ ಅಲ್ಲಿ. ಆಗ ನೀವು ಅದನ್ನು ಇಟ್ಕೋಬೋದು. ಅದಿಲ್ಲ ಅಂದರೆ ನೀವು ಹಳೆಯ ಗಿಡ ಅದು ತುಂಬ ದಿನ ಉಳಿಯಲ್ಲ, ಒಂದು ಆರು ತಿಂಗಳ ಅದರ ವ್ಯಾಲಿಡಿಟಿ ಅಂತಲೇ ಹೇಳ್ಬೋದು. ಅಂದರೆ ಆರು ತಿಂಗಳ ಆ ಗಿಡ ಚೆನ್ನಾಗಿರುತ್ತೆ. ಆಮೇಲೆ ಗಿಡ ಕೊಳಿತಾ ಬರುತ್ತೆ. ನಾನು ಆಮೇಲೆ ತೋರಿಸ್ತೀನಿ, ಆ ಕಡೆ ಇರೋದನ್ನೆಲ್ಲ ತೋರಿಸ್ತೀನಿ. ಕೊಳಿತಾ ಬರುತ್ತೆ ನೋಡಿ. ಇದನ್ನು ನಾವು ಈ ರೀತಿ ಮಣ್ಣಿನ ತುಂಬ ಮಣ್ಣಿನ ಕೆಳಗಡೆ ಹಾಕೋದು ಬೇಡ, ಸ್ವಲ್ಪ ಮೇಲ್ಗಡೆ ಮಣ್ಣಲ್ಲಿ ಈ ರೀತಿ ಒಂದು ಅಥವಾ ಎರಡು ಗಣ್ಣುಗಳು ಕೆಳಗೆ ಬರಬೇಕು. ಅಂದರೆ ಮಣ್ಣಲ್ಲಿ ಈ ರೀತಿ ಮಲಗಿಸಿಡ್ತೀನಿ ನಾನು, ಈ ರೀತಿ ಮುಚ್ಚುತ್ತೀನಿ ನೋಡಿ, ಈ ರೀತಿ ಮುಚ್ಚುತ್ತೀನಿ. ಆಗ ಯಾವುದಾದ್ರೂ ಗಣ್ಣಲ್ಲಿ ಕೂಡ ಅದು ಬೇರು ಬರುತ್ತೆ. ಹಾಗೆ ನಾವು ಅದನ್ನು ಕಟಿಂಗನ್ನು ಹಾಕ್ಕೋಬೇಕು. ಮತ್ತು ಇದನ್ನು ನಾವು ನೆಲದಲ್ಲಿ ಕೂಡ ಬೆಳಿಬೋದು, ಮತ್ತು ಗ್ರೋ ಬ್ಯಾಗಲ್ಲಿ ಕೂಡ ಬೆಳಿಬೋದು, ಪಾಟಲ್ಲೂ ಬೆಳಿಬೋದು. ಆದರೆ ಇದಕ್ಕೆ ಮಣ್ಣು ಜಾಸ್ತಿ ಬೇಕಾಗತ್ತೆ, ಮತ್ತು ವೆಲ್ ಡ್ರೈನ್ ಆಗಿರಬೇಕು. ಅಂದರೆ ಬೇರು ಚೆನ್ನಾಗಿ ಎಷ್ಟು ಚೆನ್ನಾಗಿ ಇಳಿದು ಹೋಗುತ್ತೋ ಅಷ್ಟು ಈ ಗಿಡ ಅಗಲವಾಗಿ ಬರುತ್ತೆ. ನೀವು ಈ ಗಿಡ ನೋಡ್ಬೋದು ಎಷ್ಟು ಅಗಲವಾಗಿ ಬೆಳೆದಿದೆ ಅಂತ. ಇಲ್ಲಿ ನಾನು ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ ಎಲ್ಲವನ್ನು. ಇದು ಒಂದು ಹನ್ನೆರಡು ಇಂಚ್ ಗ್ರೋ ಬ್ಯಾಗ್ ಇರ್ಬೋದು ಅಂತ ಅನ್ಕೋತೀನಿ. ತುಂಬ ದೊಡ್ಡ ಗ್ರೋ ಬ್ಯಾಗಲ್ಲೇ ತಗೊಂಡ್ರೆ ದೊಡ್ಡದಾಗಿ ಬರುತ್ತೆ. ಮತ್ತು ನಾನು ಇದಕ್ಕೆ ಪಾಟಿ ಮಿಕ್ಸ್ನೂ ಕೂಡ ಅದೇ ರೀತಿ ತಗೋತೀನಿ. ಏನಂದರೆ ನಾವು ಅಡಿಕೆ ಸಿಪ್ಪೆ ಮತ್ತು ಮಣ್ಣು ಎಲ್ಲ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ನಾನಿಲ್ಲಿ ಪಾಟಿ ಮಿಕ್ಸ್ನ ಮಾಡಿಕೊಂಡು ಇದಕ್ಕೆ ಹಾಕ್ಕೋತೀನಿ. ಮಣ್ಣು ಎಷ್ಟು ಚೆನ್ನಾಗಿ ವೆಲ್ಡ್ರೇನ್ ಆಗಿರುತ್ತೋ, ಅಂದರೆ ಬೇರು ಎಷ್ಟು ಚೆನ್ನಾಗಿ ಹೋಗುತ್ತೋ ಅಷ್ಟು ಚೆನ್ನಾಗಿ ಈ ಗಿಡ ಬರುತ್ತೆ. ಹಾಗಾಗಿ ಇದಕ್ಕೆ ಮಣ್ಣೇ ಜಾಸ್ತಿ ಬೇಕೆಂತೇನಿಲ್ಲ. ನೀವು ಈ ಕಿಚನ್ ವೇಸ್ಟು ಮತ್ತು ಈ ತೆಂಗಿನ ನಾರನ್ನೆಲ್ಲ ಮಿಕ್ಸ್ ಮಾಡಿ ಮಧ್ಯೆ ಮಧ್ಯೆ ಹಾಕ್ಕೋತಾ ಈ ಗಿಡಗಳನ್ನು ಬೆಳೆಸಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಅಗಲವಾಗಿ ಬೆಳೀಲಿಕ್ಕೆ ನಾವು ಅದಕ್ಕೆ ಮಧ್ಯೆ ಮಧ್ಯೆ ಏನಾದರೂ ಹಾಕಿ, ಅಂದರೆ ಈ ಕೃಷಿ ತ್ಯಾಜ್ಯವನ್ನು ಹಾಕಿ ನಾವು ರೀಪಾಟಿಂಗ್ ಮಾಡಬೇಕಾಗತ್ತೆ. ಮತ್ತು ನಾವು ಕಟಿಂಗನ್ನು ಹಾಕೋವಾಗ ಚಿಕ್ಕ ಕವರಲ್ಲಿ ಹಾಕ್ಕೊಂಡು ಆಮೇಲೆ ರೀಪಾಟಿಂಗ್ ಮಾಡೋದ್ರಿಂದ ಕೂಡ ಈ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಈ ಎಪ್ ಮೇ ತಿಂಗಳಲ್ಲಿ ಈ ಗಿಡನ ಇಟ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನಾವೇನು ಏನು ಮಾಡಿದ್ದೀನಿ ಅಂದರೆ ಈ ಗಿಡಗಳನ್ನೆಲ್ಲ ಹೊಸ ಗಿಡಗಳನ್ನು ಮಾಡ್ಕೊಂಡಿದ್ದೀವಿ. ಒಂದಷ್ಟು ಇರೋವಂಥ ಎಲ್ಲ ಕಲರ್ಸ್ನು ಸ್ವಲ್ಪ ಮಟ್ಟಿಗೆ, ಅಂದರೆ ನಮಗೆ ನೆರಳಲ್ಲಿ ಇಡೋಕ್ಕೆ ಜಾಗ ಸಾಕಾಗಲ್ಲ, ಹಾಗಾಗಿ ಒಂದಷ್ಟು ಗಿಡಗಳನ್ನು ಮಾತ್ರ ನಾನು ಹೊಸ ಗಿಡಗಳನ್ನು, ಅಂದರೆ ಜನವರಿ ಫೆಬ್ರವರಿಲಿ ನಾವು ಅದನ್ನು ಕಟಿಂಗನ್ನು ಹಾಕ್ಕೊಂಡು ಗಿಡಗಳನ್ನು ಮಾಡಿಕೊಂಡ್ರೆ ಅದು ಹೊಸ ಗಿಡ ಆದಷ್ಟು ಈ ಬೇಸಿಗೆನಲ್ಲಿ ಇರತ್ತೆ. ಅದಿಲ್ಲ ಅಂದರೆ ಅದು ಸ್ವಲ್ಪ ಗಡ್ಡೆ ಥರ ಆಗತ್ತೆ. ಆ ಗಡ್ಡೆ ಕೊಳ್ತು ಹೋಗ್ಬಿಡತ್ತೆ, ಬೇಸಿಗೆ ಬಿಸಿಲಿಗೆ ಅದು ಗಡ್ಡೆ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ಅದನ್ನು ಇಟ್ಕೊಳ್ಳೋಕ್ಕೆ ನೀವು ಏನೇ ಮಾಡಿದರೂ ಆಗಲ್ಲ. ಹಾಗಾಗಿ ಅದನ್ನು ಹೊಸ ಗಿಡಗಳನ್ನು ಮಾಡ್ತಾ ಬಂದಷ್ಟು ನಾವು ಆ ಗಿಡಗಳನ್ನು ಮ್ಯಾನೇಜ್ ಮಾಡ್ಬೋದು, ಇಟ್ಕೋಬೋದು. ಈ ಗಿಡವನ್ನು ಕಾಪಾಡ್ಕೊಳ್ಳೋಕ್ಕೆ ಒಂದೇ ಮೆಥಡ್ ಅಂದರೆ ನೀವು ಕಟಿಂಗನ್ನು ಹಾಕ್ತಾ ಇರಬೇಕಾಗತ್ತೆ, ಹೊಸ ಗಿಡಗಳನ್ನು ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಇದೆಲ್ಲ ನಂದು ಹಳೆ ಗಿಡ. ಇಲ್ಲಿ ಬಿಸಿಲು ಬರ್ ಬರತ್ತೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಗೆ ಒಂದಷ್ಟು ಜಾಗಕ್ಕೆ ನಾವು ಏನಾದರೂ ಮಾಡ್ಬೋದು ಬಿಸಿಲು ಬರದೇ ಇರೋ ಹಾಗೆ. ಮತ್ತು ಕೆಲವೊಂದಷ್ಟು ಜಾಗಕ್ಕೆ ನಮಗೆ ಏನೂ ಮಾಡೋಕ್ಕಾಗಲ್ಲ. ಆಗ ನಾವು ಅಲ್ಲಿ ಹಳೆ ಗಿಡಗಳನ್ನು ಇಟ್ಟಿದ್ದೀನಿ. ಹೊಸ ಗಿಡಗಳನ್ನು ಶೇಡ್ ಹಾಕಿ, ಅಂದರೆ ನೋಡಿ ಇಲ್ಲಿ ಶೇಡ್ ನಟ್ಟನ್ನು ಹಾಕಿ ಅಲ್ಲಿ ನಾನು ಸೇವ್ ಮಾಡಿಟ್ಕೊಂಡಿದ್ದೀನಿ. ನೀವು ಇದನ್ನು ಕಟಿಂಗನ್ನು ಏಪ್ರಿಲ್ವರೆಗೂ ನಾನು ಹಾಕಿ ಬೆಳೆಸಿದ್ದೀನಿ. ಲಾಸ್ಟಲ್ಲಿ ತೋರಿಸ್ತೀನಿ. ಏಪ್ರಿಲಲ್ಲಿ ನಾನು ಕಟಿಂಗನ್ನು ಹಾಕಿ, ಅಂದರೆ ಮಾರ್ಚ್ ಅಥವಾ ಏಪ್ರಿಲ್ ಆ ಟೈಮಲ್ಲೂ ಕೂಡ ನಾನು ಆ ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅದನ್ನು ನಾವು ನೆರಳಲ್ಲೇ ಇಡಬೇಕು, ಸ್ವಲ್ಪನೂ ಬಿಸಿಲು ಬರದೇ ಇರೋವಂಥ ಜಾಗದಲ್ಲಿ ಅದನ್ನು ಸೇವ್ ಮಾಡಿ ಇಟ್ಕೋಬೇಕಾಗತ್ತೆ. ನೀವು ಇಲ್ಲಿ ನೋಡ್ಬೋದು, ಇದು ಗಡ್ಡೆ ಸ್ವಲ್ಪ ದಪ್ಪ ಆಗಿದೆಯಲ್ಲ, ಇಲ್ಲೆಲ್ಲ ನೀರು ಕೊಳ ಕೊಳಿತಾ ಬಂದಿದೆ ನೋಡಿ, ಈ ರೀತಿ ಆಗಿದೆ. ಇದು ಏನೂ ಮಾಡೋಕ್ಕಾಗಲ್ಲ, ನಾವು ಇದನ್ನು ಕೂಡ ನೆಟ್ಟರೂ ಕೂಡ ಬದುಕಲ್ಲ. ಹಾಗಾಗಿ ನಾವು ಅದು ಈ ರೀತಿ ಆಗೋದ್ರೊಳಗಡೆ ನಾವು ಈಗ ಕಟಿಂಗನ್ನು ಹಾಕ್ಕೊಂಡು ನೆಟ್ಕೋಬೇಕಾಗತ್ತೆ.
ನೋಡಿ, ಇಲ್ಲಿ ಸ್ವಲ್ಪ ಈ ರೀತಿ ಇದ್ದರೆ ಅದು ಬದುಕತ್ತೆ. ನಾನು ಈ ಕಟಿಂಗನ್ನೆಲ್ಲ ಹಾಕ್ಕೊಂಡು ಹಾಕ್ಕೋತೀನಿ. ಬೇಕಾದರೆ ಕೇಳಿ, ನಾನು ಇದನ್ನು ಕಟಿಂಗ್ ಹಾಕೋದನ್ನು ಕೂಡ ತೋರಿಸ್ತೀನಿ. ಈ ಟೈಮಲ್ಲೂ ಕೂಡ ನಾನು ಹಾಕಿ ಬೆಳೆಸ್ಕೊಂಡಿದ್ದೀನಿ. ಅಂದರೆ ಅದಕ್ಕೆ ನಾವು ಅಷ್ಟೇ ಕೇರ್ ತಗೋಬೇಕಾಗತ್ತೆ. ಸ್ವಲ್ಪನೂ ಬಿಸಿಲು ತಾಗದೇ ಇರೋ ಹಾಗೆ ನೋಡಬೇಕು. ಮತ್ತು ನಾವು ಇದಕ್ಕೆ ನೀರು ಬೇಕು ಅಂತ ನಾವು ಎರಡು ಟೈಮ್ ನೀರು ಹಾಕ್ತೀವಲ್ಲ, ಅದು ನೀರು ಹೆಚ್ಚಾಗಿ ಕೂಡ ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಈ ಗಿಡದ ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡಬೇಕು. ನೋಡಿ, ನಾನಿಲ್ಲಿ ನೀರನ್ನು ಹಾಕಿದ್ದೀನಿ, ಎಲ್ಲ ಎಲೆಗಳ ಮೇಲೂ ಕೂಡ ನಾನು ಸ್ಪ್ರೇ ಮಾಡಿದ್ದೀನಿ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಅದು ಕೊಳೆಯೋದನ್ನು ತಪ್ಪಿಸ್ಬೋದು. ಒಬ್ಬೊಬ್ಬರು ಇದಕ್ಕೆ ನೀರು ಜಾಸ್ತಿ ಬೇಕು ಅಂತ ಎರಡು ಟೈಮು ಮಣ್ಣಿಗೆ ನೀರನ್ನು ಹಾಕ್ತಾರೆ. ಹಾಗೆ ಮಾಡಬೇಡಿ. ನೀವು ಒಂದು ಟೈಮು ಮಣ್ಣಿಗೆ ನೀರನ್ನು ಹಾಕಿ ಚೆನ್ನಾಗಿ ನೆನೆಯೋ ಹಾಗೆ ಹಾಕಿ, ಮತ್ತೊಂದು ಟೈಮು ಸಂಜೆ ಟೈಮು ಇದಕ್ಕೆ ಸ್ಪ್ರೇ ಮಾಡಿ ಸಾಕಾಗತ್ತೆ. ಸ್ಪ್ರೇ ಮಾಡಿದರೆ ಈ ಎಲೆಗಳೆಲ್ಲ ಗಟ್ಟಿಯಾಗತ್ತೆ. ಹಾಗೆ ಮತ್ತು ಆ ದಂಟು ಕೂಡ ಗಣ್ ಗಟ್ಟಿಯಾಗಿ ಅದು ಕೊಳೆಯೋದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಪ್ಪಿಸ್ಬೋದು. ನನ್ನ ಹತ್ರ ತುಂಬ ಜನ ಇದರ ಕಟಿಂಗನ್ನು ಬೆಳೆಸಲಿಕ್ಕೆ ಬರಲ್ಲ ಅಂತಾರೆ. ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕ ಕವರಲ್ಲಿ ಹಾಕ್ಕೊಂಡಿದ್ದೀನಿ, ದೊಡ್ಡ ಕವರಲ್ಲಿ ಡೈರೆಕ್ಟಾಗಿ ಹಾಕಿಲ್ಲ. ನೋಡಿ, ಈ ರೀತಿ ಮಲಗಿಸಿಟ್ಟು ನೋಡಿ, ಇಲ್ಲೆಲ್ಲ ಮಲಗಿಸಿಟ್ಕೊಂಡಿದ್ದೀನಿ. ಇದೆಲ್ಲ ಮೊನ್ನೆ ಮೊನ್ನೆ ಹಾಕಿರುವಂಥ, ನಿನ್ನೆ ಅಥವಾ ಮೊನ್ನೆ ಹಾಕಿರುವಂಥ ಕಟಿಂಗು. ಇದು ಮೂರು ದಿವಸಕ್ಕೆ ನೋಡಿ ಈ ರೀತಿ ಸ್ವಲ್ಪ ಗಟ್ಟಿಯಾಗತ್ತೆ. ಆಗ ನಮಗೆ ಗೊತ್ತಾಗತ್ತೆ ಅದು ಬೇರು ಬಂದಿದೆ ಅಂತ. ಅಂದರೆ ನಾವು ಕಿತ್ತು ನೋಡಬಾರ್ದು ಅದನ್ನು, ಆಮೇಲೆ ಚೆನ್ನಾಗಿ ಚಿಗುರು ಬಂದು ದೊಡ್ಡ ಆದಮೇಲೆ ನಾವು ಅದನ್ನು ಕಿತ್ತು ಬೇರೆ ಪಾಟಿಗೆ, ದೊಡ್ಡ ಪಾಟಿಗೆ ಹಾಕ್ಕೋಬೋದು. ನೋಡಿ, ಇಲ್ಲೆಲ್ಲ ನಾನು ಕಟಿಂಗನ್ನು ಬೆಳೆಸ್ಕೊಂಡಿದ್ದೀನಿ, ಸದ್ಯದಲ್ಲಿ ಬೆಳೆಸಿರುವಂಥ ಕಟಿಂಗ್ಸ್ಗಳು. ಹೀಗೆ ನಾನು ಆ ಕಟಿಂಗನ್ನು ಮತ್ತೆ ಮತ್ತೆ ಹಾಕ್ತಾನೆ ಇರ್ತೀನಿ. ನೋಡಿ, ಇಲ್ಲೆಲ್ಲ ಸ್ವಲ್ಪನೂ ಬಿಸಿಲು ಬರದೇ ಇರುವಂಥ ಜಾಗಕ್ಕೆ ನಾನು ಎರಡು ಟೈಮು ಇದಕ್ಕೆ ನೀರನ್ನು ಸ್ಪ್ರೇ ಮಾಡ್ತೀನಿ ಅಷ್ಟೇ. ನಾವು ಮೊದ್ ಕಟಿಂಗ್ ಹಾಕಿ ಮೊದಲನೇ ದಿವಸ, ಎರಡನೇ ದಿವಸ ನಾನು ನೀರನ್ನು ಹಾಕಿ ಆಮೇಲೆ ಅದಕ್ಕೆ ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ತುಂಬ ಕಟಿಂಗಿಗೆಲ್ಲ ನೀರನ್ನು ಹಾಕಿದರೆ ಕೊಳ್ತು ಹೋಗ್ಬಿಡತ್ತೆ. ಆ ರೀತಿ ಸ್ಪ್ರೇ ಮಾಡಿ ನಾವು ಕಟಿಂಗನ್ನು ಹಾಕ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪನೂ ಬಿಸಿಲು ಬರದೇ ಇರೋವಂಥ ಜಾಗದಲ್ಲಿ ನಾವು ಇದನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಈ ಗಿಡದಲ್ಲೂ ಕೂಡ ಮತ್ತೊಂದು ಹೆಣೆ ನೋಡಿ ಇಲ್ಲೆಲ್ಲ ಸಾಯ್ತಾ ಇದೆ. ನೀವು ಈ ರೀತಿ ಸಾಯ್ತಾ ಇದೆ ಅಂತ ಅನ್ನುವಾಗ ಈ ಹೆಣೆನ ನಾವು ನೆಟ್ಟರೆ ಬದುಕಲ್ಲ. ಈ ರೀತಿ ಸೈಡಲ್ಲಿ ಮತ್ತೊಂದು ಹೆಣೆ ಎಲ್ಲ ಗಟ್ಟಿ ಇರುತ್ತಲ್ಲ, ಈ ಬ್ರ್ಯಾಂಚಸ್ಸನ್ನೆಲ್ಲ ನೀವು ಕಟ್ ಮಾಡಿ ಮತ್ತೊಂದು ಗಿಡಗಳನ್ನು ಮಾಡ್ಕೊಳ್ಳಿ. ಆಗ ಈ ಕಲರು ಉಳಿಯತ್ತೆ, ಇಲ್ಲ ಅಂದರೆ ಸತ್ತು ಹೋಗ್ಬಿಡತ್ತೆ. ನೋಡಿ, ಇದಕ್ಕೆ ಫಂಗಸ್ ಆಗಿದೆ, ನೋಡ್ಬೋದು ನೀವು ಇಲ್ಲಿ ಫಂಗಸ್ ಆಗಿದೆ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಏನಾದರೂ ಪೆಸ್ಟಿಸೈಡನ್ನು ಮಣ್ಣಿಗೆ ಹಾಕೋದ್ರಿಂದ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ತಡಿಬೋದು. ಅಂದರೆ ನೀವು, ನಾನು ಮೊನ್ನೆ ಈ ಅಲೋವೆರಾ ಮತ್ತು ಅರಿಶಿನ ಪೆಸ್ಟಿಸೈಡ್ ಮಾಡಿದ್ನಲ್ಲ, ಅದು ಫರ್ಟಿಲೈಸರು ಕೂಡ ಹೌದು. ಅದನ್ನು ನಾನು ಕೆಲವು ಗಿಡಗಳಿಗೆ ಹಾಕಿದ್ದೀನಿ, ನೋಡಬೇಕು ನಾನು ಟ್ರೈ ಮಾಡಬೇಕೆ ಅಂತ ಅದನ್ನು ಹಾಕಿದ್ದೀನಿ. ಇಲ್ಲಾಂದರೆ ನಾನು ಈ ನೀರು ಸೋಣೆ ಗಿಡಕ್ಕೆ ಯಾವುದೇ ರೀತಿ ಫರ್ಟಿಲೈಸರನ್ನು ಹಾಕಲ್ಲ. ನಾವು ಎಷ್ಟು ಮಣ್ಣು ಮತ್ತು ಗೊಬ್ಬರಗಳನ್ನು ಹಾಕಿ ನೆಡ್ತೀವೋ ಅಷ್ಟೇ. ಆಮೇಲೆ ನಾನು ಅದಕ್ಕೆ ಫರ್ಟಿಲೈಸರ್ ಅಂತ ಲಿಕ್ವಿಡ್ ಏನೂ ಹಾಕಲ್ಲ. ಹಾಗಾಗಿ ಇದನ್ನು ನಾನು ಹಾಕಿದ್ದೀನಿ, ನೋಡೋಣ ಅಂತ. ಮತ್ತು ನಾವು ಇದಕ್ಕೆ ಸ್ವಲ್ಪ ಕೀಟಗಳು ಜಾಸ್ತಿ, ಹಾಗಾಗಿ ನಾವು ಇನ್ಮೇಲೆ ಅದಕ್ಕೆ ನಾನು ಮೊನೋಸಿಲ್ ಅಂತ ಒಂದು ಕೆಮಿಕಲ್ ಫರ್ಟಿಲ ಪೆಸ್ಟಿಸೈಡನ್ನು ನಾನು ಸ್ಪ್ರೇ ಮಾಡ್ತೀನಿ. ಇದಕ್ಕೆ ಮಾತ್ರ ನಾನು ಕೆಮಿಕಲ್ನ ಯೂಸ್ ಮಾಡ್ತೀನಿ, ಮತ್ತೆ ಮತ್ತೆ ಮಾಡಲ್ಲ. ಒಂದು ಎರಡು ಸಾರಿ. ಇನ್ನು ಮಳೆಗಾಲದಲ್ಲಿ ಸ್ವಲ್ಪ ಆ ಕೀಟಗಳು ಬರೋದು ಜಾಸ್ತಿ, ಆ ಟೈಮಲ್ಲಿ ಇದಕ್ಕೆ ನಾನು ಅದನ್ನು ಸ್ಪ್ರೇ ಮಾಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ನೀರ್ಸೋಣೆ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಇನ್ನು ಬೇಕಾದರೆ ನನ್ನ ಹಳೆ ವಿಡಿಯೋನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇದನ್ನು ಕಟಿಂಗನ್ನು ಹಾಕೋದು ಮತ್ತು ಯಾವ ರೀತಿ ರಿಪೋರ್ಟಿಂಗ್ ಮಾಡೋದು ಎಲ್ಲವನ್ನು ನಾನು ಹೇಳಿದ್ದೀನಿ. ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಕೇಳಿ, ಮತ್ತೆ ಮಾಡಿ ತೋರಿಸ್ತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.